ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಪುಸ್ತಕದಲ್ಲಿ ಒಂದು ಮುಖ್ಯವಾದ ವಿಚಾರವನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಿಮಗೆ ನಾನು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಅರ್ಥ ಬರೆಯಿರಿ ಎನ್ನುವಂಥ ಭಾಗ ಇದೆ ನೋಡಿ. ಪ್ರಶ್ನೆ ಸಂಖ್ಯೆ ಎರಡು, ವಿಭಾಗ ಎಯಲ್ಲಿ ವಿಭಾಗ ಎಯಲ್ಲಿ ಬರುವಂಥದ್ದು ಅರ್ಥಗಳನ್ನು ಬರೆಯಿರಿ ಅಂತ ಕೊಡ್ತಾರೆ. ನಾಲ್ಕು ಅಂಕಗಳು ಸಿಗ್ತದೆ. ಎಂಟು ಅರ್ಥಗಳನ್ನು ನಾವು ಬರಿಬೇಕು. ಒಂದೊಂದು ಅರ್ಥಕ್ಕೂ ಕೂಡ ಅರ್ಧ ಅರ್ಧ ಅಂಕಗಳನ್ನು ನಾವು ನೋಡ್ತೇವೆ. ಅವರು ಕೊಡ್ತಾರೆ ಅರ್ಧ ಅರ್ಧ ಅಂಕಗಳು ಒಂದೊಂದು ಅರ್ಥಕ್ಕೂ ಕೂಡ. ಒಟ್ಟು ನಾಲ್ಕು ಅಂಕಗಳು ಇಲ್ಲಿ ಸಿಗುವಂಥದ್ದನ್ನು ನೀವು ಕಾಣ್ಬೋದು. ಈ ನಾಲ್ಕು ಅಂಕಗಳು ನಾವು ಎಂಟು ಅರ್ಥವನ್ನು ಬರೆದಾಗ ಸಿಗುವಂಥದ್ದು. ಈ ಅರ್ಥಗಳೆಲ್ಲ ನಮಗೆ ಹೊಸಗನ್ನಡದ ಕವಿತೆ ಮತ್ತು ನಾಟಕದ ಭಾಗದಿಂದ ಹುಡುಕಿ ಕೊಡುವಂಥದ್ದವರು. ಹೊಸಗನ್ನಡದ ಕವಿತೆ ಪ್ರತಿಯೊಂದು ಕವಿತೆಯ ಹಿಂಭಾಗದಲ್ಲಿ ಆ ಕವಿತೆ ಕೊನೆಗೊಳ್ಳುವಂತಹ ಸ್ಥಳದಲ್ಲಿ ಅರ್ಥಗಳಿದೆ. ಹಾಗೆ ನಾಟಕ ಭಾಗದಲ್ಲೂ ಕೂಡ ಅರ್ಥಗಳಿದೆ. ಅದರಿಂದ ಹುಡುಕಿ ಅವರು ಇಲ್ಲಿ ಅರ್ಥಗಳನ್ನು ಕೊಡುವಂಥದ್ದು. ನಾವು ಎಲ್ಲ ಕವಿತೆಗಳ ನಾಟಕದಲ್ಲಿ ಇರುವಂತಹ ಅರ್ಥಗಳನ್ನು ನೋಡ್ತಾ ಹೋಗಬೇಕು. ನಾನಿಲ್ಲಿ ನಿಮಗೆ ಸುಲಭವಾಗುವಂತಹ ಸುಲಭವಾಗಲಿಕ್ಕೆ ನಾನು ಕೆಲವೊಂದು ಮುಖ್ಯವಾಗಿರುವಂತಹ ಅರ್ಥವನ್ನು ಬರೆದಿದ್ದೇನೆ ಸ್ನೇಹಿತರೆ. ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಅದನ್ನಷ್ಟೇ ಓದ್ಕೊಳ್ಳಿ, ಖಂಡಿತವಾಗಿಯೂ ಕೂಡ ಎಂಟೂ ಅರ್ಥಗಳನ್ನು ಕೂಡ ನಮಗೆ ಬರೀಲಿಕ್ಕಾಗ್ತದೆ. ಆ ಅವೆಲ್ಲ ನಾನು ಬರೆದಿರುವಂತಹ ಕೆಲವು ಮುಖ್ಯವಾದಂಥ ಅರ್ಥಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಅರ್ಥಗಳು, ಹಾಗೆಯೇ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಅರ್ಥಗಳನ್ನಷ್ಟೇ ನಾನಿಲ್ಲಿ ನಿಮಗೆ ಕೊಡ್ತಾ ಇರುವಂಥದ್ದು. ಈ ನಾನು ಕೊಟ್ಟಿರುವಂಥ ಅರ್ಥಗಳನ್ನಷ್ಟು ಓದ್ಕೊಂಡ್ರೆ ನಿಮಗೆ ಹತ್ತು ಅರ್ಥಗಳನ್ನು ಕೂಡ ಬರಿ ಬರ್ಕೊಳ್ಬೋದು. ಅವರು ಹೇಳಿರುವಂಥದ್ದು ಎಂಟು ಅರ್ಥಗಳು ನಿಮಗೆ ಗೊತ್ತಿದ್ದರೆ ಎಲ್ಲದರ ಅರ್ಥವನ್ನು ಕೂಡ ನೀವು ಬರಿಬೋದು. ಇವಾಗ ಬನ್ನಿ, ಹೊಸಗನ್ನಡದ ಕವಿತೆ ಎಲ್ಲಿರ್ತದೆ ಆ ಅರ್ಥಗಳು ಅಂತ ನಿಮಗೆ ನಾನು ತೋರಿಸ್ತೇನೆ. ಈಗಾಗಲೇ ಪುಸ್ತಕಗಳಿದ್ದವರು ಪುಸ್ತಕಗಳನ್ನು ನೋಡ್ಕೊಂಡಿರ್ತೀರ. ಒಂದು ಇನ್ನು ಕೆಲವರಿಗೆ ಪುಸ್ತಕಗಳು ಸಿಗಲಿಲ್ಲ ಅಂತ ಹೇಳ್ತಾ ಇದ್ದರೆ ಅವರಿಗೆ ನಾನು ನಿಮಗೆ ಅರ್ಥಗಳು ಎಲ್ಲಿರ್ತದೆ ಎನ್ನುವಂಥದ್ದನ್ನು ತೋರಿಸ್ತೇನೆ. ಈಗ ಆರಂಭದಿಂದ ನಾವು ನೋಡಿದರೆ ಹುತ್ತರಿಯ ಹಾಡು. ಹುತ್ತರಿಯ ಹಾಡಿನ ಅರ್ಥ ಎಲ್ಲಿ ಬರ್ತದೆ? ಹುತ್ತರಿಯ ಹಾಡು ಕವಿತೆ ಸಂಪೂರ್ಣಗೊಂಡ ನಂತರ ಅದರ ಸಾರಾಂಶ ಅವರೆಲ್ಲ ಕೊಟ್ಟ ನಂತರ ಬರುವಂಥದ್ದೇ ಕಠಿಣ ಪದಗಳ ಅರ್ಥ ಅಂತ ಕೊಟ್ಟಿರ್ತಾರೆ ನೋಡಿ. ಪುಟ ಸಂಖ್ಯೆ ಹದಿನೆಂಟರಲ್ಲಿ ಹುತ್ತರಿಯ ಹಾಡಿಗೆ ಸಂಬಂಧಪಟ್ಟಂತೆ ಅರ್ಥಗಳಿದೆ. ಇದರಲ್ಲಿ ತುಂಬ ಅರ್ಥಗಳನ್ನು ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿರುವಂಥ ಅರ್ಥಗಳು ನಾನಿಲ್ಲಿ ಗುರುತು ಹಾಕ್ಕೊಂಡಿರುವಂತಹ ಅರ್ಥಗಳು. ಇದು ಅವರು ಪದೇ ಪದೇ ಕೊಟ್ಟಿರುವಂಥದ್ದು. ಬಿಮ್ಮನೆ ಅಂದರೆ ಸುಮ್ಮನೆ, ಗಿರಿ ಅಂದರೆ ಬೆಟ್ಟ, ಬಗ್ಗ ಅಂದರೆ ಹುಲಿ, ಜಮ್ಮದು ಅಂದರೆ ಹೆದರುವುದಿಲ್ಲ, ಅಮ್ಮದು ಅಂದರೆ ಅವಕಾಶ ಕೊಡುವುದಿಲ್ಲ, ಹೊಯ್ಲು ಅಂದರೆ ಹೊಡೆತ. ಈ ರೀತಿಯಾದ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಂಡಿದ್ದೇನೆ. ಎಲ್ಲ ಕವಿತೆಗಳಿಂದಲೂ ಕೂಡ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದ ನಂತರದಲ್ಲಿ ನಿಮಗೆ ಎಲ್ಲ ಕವಿತೆಯನ್ನು ಹುಡುಕಿ ಅದನ್ನು ಓದ್ಕೊಳ್ಬೇಕಾದ್ರೆ ತುಂಬಾ ಸಮಯ ಬೇಕಾಗ್ತದೆ. ತುಂಬ ಜನರಿಗೆ ಓದ್ಕೊಳ್ಳಿಕ್ಕೆ ಸಮಯ ಸಾಕಾಗೋದಿಲ್ಲ, ಮನೆ ಕೆಲಸಗಳಿರ್ತದೆ, ಮಕ್ಕಳು ತುಂಬ ಚಿಕ್ಕವರಾಗಿರ್ತಾರೆ, ಹಗಲಿನಲ್ಲೆಲ್ಲ ಕೆಲಸಕ್ಕೆ ಹೋಗಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಈ ಅರ್ಥಗಳನ್ನೆಲ್ಲ ಹುಡುಕಿ ಓದ್ಕೊಳ್ಳಿಕ್ಕೆ, ಪ್ರಶ್ನೆ ಉತ್ತರಗಳನ್ನೇ ಹುಡ್ಕೊಂಡು ಓದ್ಕೊಳ್ಳಿಕ್ಕೆ ಕಷ್ಟ ಇರುವಂತಹ ಸಂದರ್ಭದಲ್ಲಿ ಈ ಅರ್ಥಗಳನ್ನೆಲ್ಲ ಹುಡುಕಿ ಓದ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ತದೆ ಎನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಅದರಿಂದ ನಾನೇನು ಮಾಡಿದೆ, ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಅರ್ಥಗಳು, ಪದೇ ಪದೇ ರಿಪೀಟ್ ಆಗಿರುವಂಥ ಅರ್ಥಗಳನ್ನು ಈ ರೀತಿ ಒಂದು ಪೇಪರ್ನಲ್ಲಿ ಬರ್ಕೊಂಡಿದ್ದೇನೆ ನೋಡಿ. ನೀವು ಸ್ಕ್ರೀನ್ಶಾಟ್ ಆಗಿ ತೆಗೆದಾದರೂ ಇಟ್ಕೊಳ್ಳಿ ಸ್ನೇಹಿತರೆ, ಅಥವಾ ನಿಮಗೆ ಸಮಯ ಇದ್ದರೆ ಒಂದು ಐದು ನಿಮಿಷದಲ್ಲಿ ಈ ಒಂದು ಅರ್ಥವನ್ನೆಲ್ಲ ಬರೀರಿ. ಇದರಲ್ಲಿ ಬಂದಿರುವಂಥ ಅರ್ಥ, ಇಲ್ಲಿ ನಾನು ಬರೆದಿರುವಂಥ ಎಲ್ಲ ಅರ್ಥ ಕೂಡ ವೆರಿ ವೆರಿ ಇಂಪಾರ್ಟೆಂಟ್, ನೂರಕ್ಕೆ ನೂರು ಶೇಕಡ ವೆರಿ ವೆರಿ ಇಂಪಾರ್ಟೆಂಟ್ ಅರ್ಥಗಳೇ ಆಗಿರುವಂಥದ್ದು. ಪದೇ ಪದೇ ರಿಪೀಟ್ ಆಗಿರುವಂತಹ ಅರ್ಥಗಳನ್ನಷ್ಟೇ ನಾನಿಲ್ಲಿ ಬರೆದಿರುವಂಥದ್ದು ಸ್ನೇಹಿತರೆ. ಅದರಿಂದ ಅದನ್ನು ಬರ್ಕೊಳ್ಳಿ. ಇಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಇದೆ ನೋಡಿ, ಅದರಲ್ಲಿ ಬಂದಿರುವಂಥದ್ದೇ ಇನ್ನು ಕೆಲವು ಜಾಸ್ತಿಯಾದ ಕೆಲವೊಂದು ಅರ್ಥಗಳು, ಕೆಲವೊಂದು ಬಂದಿರುವಂಥ ಅರ್ಥಗಳಿದೆ. ನಾನೊಮ್ಮೆ ಈ ಅರ್ಥಗಳನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಈ ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಗೀರಿ, ಇಲ್ಲ ಅಂತಾದರೆ ನೀವು ಬರ್ಕೊಳ್ಳಿ. ನೀವು ಈ ವಿಡಿಯೋ ಆಗ್ತಾ ಇರಬೇಕಾದ್ರೆ ಪಾಸ್ ಕೊಟ್ಟರೆ ನಿಮಗೆ ಅದನ್ನು ಬರ್ಕೊಳ್ಳಿಕ್ಕೆ ಆಗ್ತದಲ್ವ. ನಾನು ಒಂದು ಸೆಕೆಂಡುಗಳ ಕಾಲ ಈ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಆ ಎಲ್ಲ ಅರ್ಥವನ್ನು ಬರ್ಕೊಳ್ಳಿ. ಇದನ್ನು ನೀವು ಬಾಯಿಪಾಠ ಮಾಡಿ ಆದರೂ ಕಲೀರಿ, ಸಮಯ ಇದ್ದಾಗ ಒಮ್ಮೆ ಕೇಳ್ಕೊಳ್ಳಿ, ಹೇಗಾದರೂ ಸರಿಯೇ ಈ ಅರ್ಥವನ್ನೆಲ್ಲ ಕಲೀರಿ. ಯಾಕಂದರೆ ನಾಲ್ಕು ಅಂಕಗಳು ಸಿಗ್ತದೆ ಸ್ನೇಹಿತರೆ. ನಾಲ್ಕು ಅಂಕಗಳು ನೀವು ಒಂದು ಒಂದೆರಡು ಬಾರಿ ಈ ಅರ್ಥಗಳನ್ನು ಒಮ್ಮೆ ಓದ್ಕೊಂಡ್ರೆ ಆ ಅರ್ಥಗಳು ನಮಗೆ ನೆನಪಲ್ಲಿ ಇರ್ತದೆ. ಕೆಲವೊಂದು ತುಂಬಾ ಸುಲಭವಿರುವಂಥ ಅರ್ಥಗಳಿದೆ, ನೋಡ್ಕೊಂಡ್ರಾ? ಈಗ ನಾನೊಮ್ಮೆ ಅರ್ಥವನ್ನೆಲ್ಲ ನಿಮಗೆ ಹೇಳ್ತಾ ಹೋಗ್ತೇನೆ. ಇದನ್ನು ನಿಮಗೆ ಬರೀಲಿಕ್ಕೆ ಆಗ್ತಾ ಇಲ್ಲ ಅಥವಾ ಬರೀಲಿಲ್ಲ ಅಂತಾದರೆ ನಾನು ಹೇಳಿರುವಂಥ ಅರ್ಥವನ್ನಾದರೂ ಕೂಡ ಸರಿಯಾಗಿ ಕೇಳಿಕೊಳ್ಳಿ. ಎರಡೆರಡು ಬಾರಿ ಅರ್ಥವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಆರಾಮದಲ್ಲಿ ನಿಧಾನದಲ್ಲಿ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ. ಪಾಟಿ ಅಂದರೆ ಶಾಲೆ. ಪಾಟಿ ಅಂದರೆ ಏನು? ಪಾಟಿ ಅಂದರೆ ಶಾಲೆ. ಚೊಣ್ಣ ಅಂದರೆ ಚಡ್ಡಿ. ಚೊಣ್ಣ ಅಂದರೆ ಚಡ್ಡಿ. ಪಟಕ ಅಂದರೆ ಏನು? ಪಟಕ ಅಂದರೆ ಪೇಟೆ. ಪಟಕ ಅಂದರೆ ಪೇಟೆ.
ಶಾಣ, ಶಾಣ ಅಂದರೆ ಏನು? ಶಾಣ ಅಂದರೆ ಬುದ್ಧಿವಂತ. ಶಾಣ, ಜಾಣ ಅಂತ ನಾವೆಲ್ಲ ಏನು ಹೇಳ್ತೇವೆ ನೋಡಿ, ಶಾಣ ನೀನು, ಸಣ್ಣ ಮಕ್ಕಳ ಹತ್ರ ಜಾಣ, ಶಾಣ ನೀನು ಅಂತ, ಅದು ಬುದ್ಧಿವಂತ. ಖಲಾಸ್ ಅಂದರೆ ಮುಗಿಸುವಂಥದ್ದು, ಅವನನ್ನು ಖಲಾಸ್ ಮಾಡಿಬಿಡು ಅಂದರೆ ಮುಗಿಸು. ಬಡಿಗೆ, ಬಡಿಗೆ ಅಂದರೆ ಕೋಲು. ಒಂದು ಬಡಿಗೆಯನ್ನು ತಗೊಂಡು ಬಾ ಅಂತ ಹೇಳ್ತೇವೆ ನಾವು, ಒಂದು ಕೋಲನ್ನು ತಗೊಂಡು ಬಾ. ಬಡಿಗೆ ಅಂದರೆ ಕೋಲು. ಚಿತೆ, ಚಿತೆ ಅಂದರೆ ಏನು? ಚಿತೆ ಅಂದರೆ ಹೆಣ. ಚಿತೆಗೆ ಬೆಂಕಿಯನ್ನು ಹಚ್ಚುವಂಥದ್ದು ಅಂತ ನೀವು ಹೇಳುವುದನ್ನು ಕೇಳಿರ್ಬೋದು. ಚಿತೆ ಅಂದರೆ ಹೆಣ. ಪಗಡಿ, ಪಗಡಿ ಆಟವನ್ನಾಡುವಂಥದ್ದು. ಹಿಂದಿನ ಕಾಲದಲ್ಲೆಲ್ಲ ಪಗಡಿ ಆಟವನ್ನಾಡುವುದು. ದಾಳ, ದಾಳವನ್ನು ಹಾಕಿ ಆಟವಾಡುವಂಥದ್ದು ಪಗಡಿ ಆಟ ಅಂತ. ಪಗಡಿ ಅಂದರೆ ದಾಳ. ಬಡಿಗೆ ಅಂದರೆ ಕೋಲು. ಬಡಿಗೆ ಇಲ್ಲಿ ಎರಡು ಬಾರಿ ಬರೆದಿದ್ದೇನೆ, ಬಡಿಗೆ ಎನ್ನುವಂಥದ್ದು ಕೋಲು. ಡೌಲು, ಡೌಲು ಅಂದರೆ ಅಹಂಕಾರ. ಅದುವೇ ಬೀಲ ಕೊಟ್ಟರೆ ಅಂದರೆ ಅದಕ್ಕೆ ಢೌ, ಇದು ಡೌಲು, ಇದು ಢಾಲು. ಢಾಲು ಅಂದರೆ ಗುರಾಣಿ. ಸ್ವಲ್ಪ ವ್ಯತ್ಯಾಸ ಅಷ್ಟೇ ಸ್ನೇಹಿತರೆ, ಅದನ್ನು ಕನ್ಫ್ಯೂಸ್ ಆಗಬೇಡಿ. ಢಾಲು ಅಂದರೆ ಗುರಾಣಿ, ಡೌಲು ಅಂದರೆ ಅಹಂಕಾರ. ಕೋಲಿ ಅಂದರೆ ಕೊಠಡಿ, ಕೋಲಿ ಕೊಠಡಿ. ಕೂನಿ ಅಂದರೆ ಕೊಲೆ, ಕೂನಿ ಕೊಲೆ. ಪಗಾರ ಅಂದರೆ ಸಂಬಳ. ಮೊದಲೆಲ್ಲ ಹೇಳ್ತಾ ಇದ್ರು ಪಗಾರ ಕೊಡುವಂಥದ್ದು, ನನಗೆ ಪಗಾರ ಸಿಕ್ಕಿತು, ಸಂಬಳ ಸಿಕ್ಕಿತು. ಗಿಲೀಟು ನಯ, ಗಿಲೀಟು ಅಂದರೆ ನಯ. ಹಂದರ ಅಂದರೆ ಚಪ್ಪರ, ಹಂದರ ಹಾಕುವಂಥದ್ದು, ಚಪ್ಪರ ಹಾಕುವಂಥದ್ದು. ಹಚಡ ಅಂದರೆ ಮೇಲು ಹೊದಿಕೆ, ಹಚ್ಚಡ ಹಾಕಿ ಮಲಗುವಂಥದ್ದು ಅಂತ ಹೇಳ್ತೇವೆ. ಮೇಲು ಹೊದಿಕೆಯನ್ನು ಹಾಕಿ ಮಲಗುವಂಥದ್ದು ಹಚಡ ಅಂದರೆ ಮೇಲು ಹೊದಿಕೆ. ತಾಲೀಮು, ತಾಲೀಮು ಅಂದರೆ ಅಭ್ಯಾಸ, ತಾಲೀಮು ಅಂದರೆ ಅಭ್ಯಾಸ. ಹಾರುವ ಅಂದರೆ ಬ್ರಾಹ್ಮಣ, ಹಾರುವ ಬ್ರಾಹ್ಮಣ, ಹಾರುವ ಅಂದರೆ ಬ್ರಾಹ್ಮಣ. ಢಾಲು, ಢೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಸಟುಗ ಅಂದರೆ ಮೋಸಗಾರ, ಅವನೊಬ್ಬ ಸಟುಗ, ಅವನೊಬ್ಬ ಮೋಸಗಾರ. ಕತಿ ಅಂದರೆ ಕೋಪ, ಕತಿ ಅಂದರೆ ಕೋಪ ಬರುವಂಥದ್ದು. ಕರ ಅಂದರೆ ಹಸ್ತ, ಕರ ಕರ ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ನಾವು ಹೇಳ್ತೇವೆ ನೋಡಿ, ಕರ ಅಂದರೆ ಹಸ್ತ. ಕರ್ಮ ಅಂದರೆ ಕೆಲಸ, ಕರ್ಮ ಅದು ನಾವು ಮಾಡಿರುವಂತಹ ಕರ್ಮದ ಮೂಲಕ ನಮಗೆ ಸಿಗುವಂಥದ್ದು, ಅಂದರೆ ನಾವು ಮಾಡಿರುವಂತಹ ಕೆಲಸದ ರೀತಿಯಲ್ಲಿ ಕರ್ಮ ಅಂದರೆ ಕೆಲಸ. ವಮನ ಅಂದರೆ ವಾಂತಿ, ವಮನ ಬರುವಂಥದ್ದು, ವಾಂತಿ ಬರುವಂಥದ್ದು. ಕುನಿ ಅಂದರೆ ಮುದುಡು, ಕುನಿ ಮುದುಡು. ಇಳೆ ಅಂದರೆ ಭೂಮಿ, ಇಳೆ ಇಳೆಯಿಂದ ಅಂತ ಹೇಳ್ತೇವೆ, ಭೂಮಿಯಿಂದ.
ಬಿಮ್ಮನೆ ಅಂದರೆ ಸುಮ್ಮನೆ, ಬಿಮ್ಮನೆ ಅಂದರೆ ಸುಮ್ಮನೆ. ಬಿಕ್ಕ ಅಂದರೆ ದುಃಖ, ಬಿಕ್ಕ ಬರ್ತದೆ, ದುಃಖ ಬರ್ತದೆ. ಕಮ್ಮಾರ ಅಂದರೆ ಲೋಹದ ಸಾಮಾನು ಮಾಡುವ ಕಮ್ಮಾರ, ಲೋಹದ ಸಾಮಾನುಗಳನ್ನು ಮಾಡುವವನು ಕಮ್ಮಾರ. ತಿಮಿರ ಅಂದರೆ ಕತ್ತಲೆ, ತಿಮಿರವಾಗಿರುವಂಥದ್ದು, ಕತ್ತಲೆಯಾಗುವಂಥದ್ದು. ಮೇಡು ಅಂದರೆ ಗುಡ್ಡ. ಮರುಕ ಅಂದರೆ ಅನುಕಂಪ, ಮರುಕ ಹುಟ್ಟುತ್ತದೆ, ಅನುಕಂಪ ಹುಟ್ಟುತ್ತದೆ. ನಭ, ನಭ ಎನ್ನುವಂಥದ್ದು ಪದೇ ಪದೇ ಬಂದಿರುವ, ರಿಪೀಟ್ ಆಗಿರುವಂಥ ಒಂದು ಅರ್ಥ ಸ್ನೇಹಿತರೆ ಅದು. ನಭ ಅಂದರೆ ಆಕಾಶ, ನಭ ಅಂದರೆ ಆಕಾಶ. ಇಳೆ ಅಂದರೆ ಭೂಮಿ. ಕಂದಕ, ಕಂದಕ ಕೂಡ ಹಾಗೆ ಎರಡು ಮೂರು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿತ್ತು. ಕಂದಕ ಅಂದರೆ ಕೋಟೆಯ ಸುತ್ತಲಿನ ಅಗಳು, ಕೋಟೆಗೆ ಸುತ್ತಲೂ ಕಟ್ಟುವಂಥ ಅಗಳು ಅಂತ ಹೇಳ್ತೇವೆ ನಾವು, ಕಾಂಪೌಂಡ್, ಕಾಂಪೌಂಡ್ ಕಟ್ಟುವಂಥದ್ದು ಅದು ಕಂದಕ. ಕದ ಅಂದರೆ ಬಾಗಿಲು. ಹ ಹದುಳ, ಹದುಳ ಅಂದರೆ ಕ್ಷೇಮ, ಹದುಳ ಅಂದರೆ ಕ್ಷೇಮ. ಗಟಾರ ಅಂದರೆ ಚರಂಡಿ, ಗಟಾರ ಅಂದರೆ ಚರಂಡಿ. ಗಾವಿಳ ಅಂದರೆ ದಡ್ಡ, ಗಾವಿಳ ಅಂದರೆ ದಡ್ಡ. ದವಾನಲ ಅಂದರೆ ಬೆಂಕಿ, ದವಾನಲ ಹಚ್ಚಿಕೊಂಡಿತು, ಬೆಂಕಿ ಹಚ್ಚಿಕೊಂಡಿತು. ಕಂದೀಲು ಅಂದರೆ ಲಾಟೀನು, ಲಾಟೀನನ್ನು ಹಿಡ್ಕೊಂಡು ಹೋಗುವಂಥದ್ದು ಒಂದು ಒಂದು ಮೊದಲೆಲ್ಲ ಇತ್ತದು ಲ್ಯಾಟೀನು, ಆ ಒಂದು ದೀಪವನ್ನು ಹಿಡ್ಕೊಂಡು ಹೋಗುವಂಥದ್ದು ಕಂದೀಲು, ಲಾಟೀನು. ಆಧಾರ ಅಂದರೆ ಪ್ರೀತಿ, ಆಧಾರ ತೋರಿಸುವಂಥದ್ದು, ಪ್ರೀತಿ ತೋರಿಸುವಂಥದ್ದು. ಹಕ್ಕೆ ಅಂದರೆ ಇಂಬು. ಪಿಕ ಅಂದರೆ ಕೋಗಿಲೆ, ಶುಕ ಅಂದರೆ ಗಿಳಿ, ಪಿಕ ಅಂದರೆ ಕೋಗಿಲೆ, ಶುಕ ಅಂದರೆ ಗಿಳಿ. ಚಹರೆ ಅಂದರೆ ಲಕ್ಷಣ, ಚಹರೆ ಅದು ಅದರ ಚಹರೆ ಲಕ್ಷಣ. ಗೌಹರ ಅಂದರೆ ಗುಹೆ. ಇಲ್ಲಿ ಪಟಗ ಅಂದರೆ ಪೇಟೆ, ನಾನಾಗ ಹೇಳಿರುವಂಥದ್ದು ಪೇಟ ಅಲ್ಲ, ಅದು ಪೇಟೆ, ಪಟಗ ಅಂದರೆ ಪೇಟೆ ಸ್ನೇಹಿತರೆ. ಇವಿಷ್ಟು ಇದರಲ್ಲಿ ಬಂದಿದೆ. ಇನ್ನು ಇನ್ನೊಂದು ಸ್ವಲ್ಪ ಇದು ಕೂಡ ಪದೇ ಪದೇ ಬಂದಿರುವಂಥದ್ದು, ಮತ್ತೊಮ್ಮೆ ಬರೆದಿರುವಂಥದ್ದು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು. ತಿಮಿರ ಅಂದರೆ ಕತ್ತಲೆ, ಇದು ಎರಡು ಮೂರು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ತಿಮಿರ ಎನ್ನುವಂಥದ್ದು ಬಂದಿದೆ ನೋಡಿ. ತಿಮಿರ, ಕತ್ತಲೆ, ಕುನಿ, ಮುದುಡು, ಕತಿ, ಕೋಪ, ಹಳುವ, ಕಾಡು. ಢೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ, ಶುಕ ಗಿಳಿ, ಪಿಕ ಕೋಗಿಲೆ, ಕೋಲಿ ಅಂದರೆ ಕೊಠಡಿ, ಕೂನಿ ಅಂದರೆ ಕೊಲಿ ಕೊಲೆ. ನೋಡಿ, ಇದು ಕೂಡ ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಮೂರು ಬಾರಿ ನಾನು ನೋಡಿದ್ದೇನೆ. ಕೋಲಿ ಅಂದರೆ ಕೊಠಡಿ, ಕೂನಿ ಅಂದ್ರೇನು ಕೊಲೆ. ಗಿಲೀಟು ಅಂದರೆ ನಯ, ಮೊರೆ ಹೊಡ್ ಮೊರೆ ಇಡುವಂಥದ್ದು, ಪ್ರಾರ್ಥನೆ, ನೆವ, ನೆಪ. ದೀಕ್ಷೆ ಅಂದರೆ ಏನು? ವ್ರತವನ್ನು ಕೈಗೊಳ್ಳುವಿಕೆ. ಕರ ಅಂದರೆ ಹಸ್ತ, ಚಹರೆ ಅಂದರೆ ಲಕ್ಷಣ, ಆದರ ಪ್ರೀತಿ, ಹಂದರ ಚಪ್ಪರ, ಪಜೀತಿ ಇಕ್ಕಟ್ಟು ತೊಂದರೆ. ಪಾಟಿ ಅಂದರೆ ಶಾಲೆ, ಅದಾಗಲೇ ನಾನು ಹೇಳಿದ್ದೆ, ಪಾಟಿ ಅಂದರೆ ಶಾಲೆ.
ಶಾಣ, ಬೆರಕಿ. ಬೆರಕಿ ಅಂದರೆ ಕೂಡ ಬೆ ಬುದ್ಧಿವಂತ. ಶಾಣ ಬುದ್ಧಿವಂತ, ಬೆರಕಿ ಬುದ್ಧಿವಂತ. ಸಟುಗ ಅಂದರೆ ಮೋಸಗಾರ, ಸುಳ್ಳುಗಾರ, ಅವನನ್ನು ಸಟುಗ ಅಂತ ಹೇಳುವಂಥದ್ದು. ಇವಿಷ್ಟನ್ನು ನೋಡಿಕೊಂಡ್ರಲ್ಲ ಸ್ನೇಹಿತರೆ, ಬರ್ಕೊಳ್ಳಿ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ. ಅಂದರೆ ಲಾಸ್ಟ್ ಮಿನಿಟ್ ರಿವಿಷನಿಗೆ ಇದು ತುಂಬಾ ಅವಶ್ಯಕತೆ ಆಗ್ತದೆ. ಈ ರೀತಿಯಾಗಿ ನೀವು ಒಂದು ಪೇಪರಲ್ಲಿ ಆದರೂ ಬರ್ಕೊಂಡು ಇಟ್ಕೊಳ್ಬೋದು ಅಥವಾ ಪುಸ್ತಕದಲ್ಲಿ ಕೂಡ ಬರ್ಕೊಂಡು ಇಟ್ಕೊಳ್ಬೋದು, ತುಂಬಾ ಸಹಾಯ ಆಗ್ತದೆ ಇದು. ಇದನ್ನು ಒಮ್ಮೆ ಒಂದೆರಡು ಬಾರಿ ಓದ್ಕೊಳ್ಳಿ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ನಿಮಗೆ ನೀವೇ ಹೇಳ್ಕೊಳ್ಳಿ. ಎರಡು ಮೂರು ಬಾರಿ ಬಾಯ್ಪಾಠ ಮಾಡಿ ಆದರೂ ಕಲೀರಿ ಸ್ನೇಹಿತರೆ. ಇದರಲ್ಲಿರುವಂತಹ ಅರ್ಥಗಳು ಅವರು ಕೊಟ್ಟೇ ಕೊಡ್ತಾರೆ ನೋಡಿ. ಇದೆಲ್ಲ ಕೂಡ ರಿಪೀಟಾಗಿ ಬಂದಿರುವಂಥ ಪ್ರಶ್ನೆಗಳು. ಇನ್ನು ಕೆಲವೊಂದು ಅರ್ಥಗಳು ಬೇರೆ ಕೂಡ ಕೊಡ್ಬೋದು, ಅವರು ಎಲ್ಲಿಂದ ಕೊಡ್ತಾರೆ ಅಥವಾ ಎಲ್ಲ ಕವಿತೆಯಲ್ಲಿ ಹುಡುಕಿದರೂ ಕೂಡ ತುಂಬಾ ಅರ್ಥಗಳಿರ್ತದಲ್ವ, ನಾವು ಎಲ್ಲವನ್ನು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೆಲವೊಂದನ್ನು ಇಷ್ಟನ್ನು ನಾವು ಕಲ್ತಿರುವಂಥದ್ದು ಅವರು ಕೊಟ್ಟರೆ ಬರೀರಿ, ಇಲ್ಲಾಂದರೆ ಒಂದು ಅಂದಾಜಿಯ ಮೇರೆಗೆ ಆದರೂ ಕೂಡ ಅರ್ಥವನ್ನು ಬರೀರಿ ಸ್ನೇಹಿತರೆ. ಇವಿಷ್ಟು ಅರ್ಥಗಳಲ್ಲಿ ಬರುವಂಥದ್ದು. ಇದು ಅರ್ಥಗಳ ಪುನರಾವರ್ತನ ಅಭ್ಯಾಸ ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುವ ಸ್ನೇಹಿತರೆ, ಧನ್ಯವಾದಗಳು.